ಅಲ್ಲ ಕಣಜ್ಜೆ, ಹೆಂಗಾಗುತ್ತೆ ಬೇದಿ? ಏನ್ ತೆಳಗಾಗುತ್ತಾ, ಏನ್ ಗಟ್ಕಾಗುತ್ತಾ?
ಅಜ್ಜ, ಬೇದಿ ಅಲ್ಲನ, ಗಟ್ಟಿಗಾಗುತ್ತೆ, ತೆಳ್ಳಗೆ ಆಗೋದು. ಯಾಕನ ಹೊಟ್ಟೆಲ್ಲ ಇಸುಕ್ತಂಗಾಗುತ್ತೆ, ಹಗ್ಲೆಲ್ಲ ಹೊರ್ಗಡೆಗೆ ಹೋಗಂಗಾಗುತ್ತೆ ಕಣಜ್ಜ, ತೆಳ್ಳಗಾಗುತ್ತೆ.
ಅಲ್ಲ, ಮಜ್ಜಿಗೆ ಒಯ್ಸ್ಕೆ ಬರಾನಿ ಹೋಗಿ ಆ ಸಣ್ಣ ಮನೆಯಾಗೆ.
ಹೋಗು, ಒಂದ್ ತೊಟ್ಟು ಒಯ್ದ್ರೆ ಒಯ್ಸ್ಕೊಂಬರೋಗು. ನಮ್ಮ ಅಜ್ಜಿ ಯಾಕ ಬೇದಿ ಆಗುತ್ತಂತೆ ಅಂತ ಹೇಳಿ ಒಯ್ಸ್ಕೊಂಬರೋಗು ಹೋಗು.
ನಾನು ಅದಕ್ಕೆ ಹೇಳಿದ್ದವು ನಿನ್ಗೆ, ಕಂಡದಂತ ತಿನ್ನಮ್ಮ, ಇವು ನೆಣಿನಂತ ತಿನ್ಬೇಡ, ಬೇದಿ ಆಗುತ್ತೆ ಏಟನ ನೆಣಿನಂತ ತಿಂದ್ರೆ ಅಂತ ನಾನು ಅದಕ್ಕೆ ಹೇಳಿದ್ ನಿನಗೆ. ನೀನ್ ಬರೇ ನೆಣಿನಂತ ತಿಂದೆ, ಅದಕ್ಕೆ ಬೇದಿ ಆಗುತ್ತಿ ಹೋಗತ್ತ. ಇವಾಗ ಒಳ್ಳೆ ಸವಾಸ ಆತು.
ಯಾಕೆ ನಿಂಗಕ್ಕಯ್ಯ, ಸೇನಕ್ಕಿಲ್ವೇ? ಇಲ್ಲ ಕಣೆ ಸಣ್ಣಿಂಗಮ್ಮ, ಯಾಕ ಬೇದಿ ಆಗುತ್ತೆ? ಯಾಕ ರಾತ್ರಿಂದ ಒಂದು ಹೊತ್ತು ಪಟ್ಟು ಹೊರ್ಗಡೆಗೆ ಹೋಗೇನಿ ಕಣೆ. ನಮ್ ತಂಗಿಯವ್ರ ಊರಾಗೆ ದೇವ್ರು ಮಾಡಿದ್ರ ಹೋಗಿದ್ವಿ. ಅಲ್ಲಿ ನನ್ನ ತಂಗಿ ಶಾನಕ್ ಬೆಂದವೆ ಉಣ್ಣಾಕ. ನಿನಗೆ ಮಾಂಸ ಸಾರು ಅಂದ್ರೆ ಬೋಲು ಇಷ್ಟ ಅಂತ ಹೇಳಿ ಸ್ಯಾನಕ್ ಮಾಡಿ ಕೇಳ ಎರಡು ಕೊಯ್ದಿದ್ರು. ಅದೇ ಸ್ಯಾನೆ ದಿನಕ್ಕೆ ಮಾಡಿದ್ರಂತೆ ದೇವ್ರ, ಒಂದ್ ಏಳೆಂಟು ವರ್ಷಕ್ಕೆ ಮಾಡ್ಯಾವಿ. ಅದಕ್ಕೇನೆ ಉಣ್ಣಾಕ ಎರಡು ಕೊಯ್ದಿದ್ದೀವಿ. ಮಟನ್ನ ತಂದು ತಿಂದ್ರೆ 700-800 ರೂಪಾಯಿ ಕೆಜಿ. ಅದಕ್ಕೇನೆ ತಂದು ತಿಂದ್ರೆ ತಿಂಬಕ್ಕಾಗಲ್ಲ. ಅದಕ್ಕೇನೆ ತಿನ್ನಕ ಅಂತ ಚೆನ್ನಾಗಿ ಹಾಕಿಳು ತುಂಡುಗಳ ತಿಂದ್ವಿ. ಅದಕ್ಕೆ ಬೇದಿ ಆಗುತ್ ಕಣೆ ಸಣ್ಣಿಂಗಮ್ಮ. ವಯಸ್ಸೋದ್ಮೇಲೆ ಮಾಂಸ ಸಾರ ಸ್ಯಾನೆ ಉಣ್ಬಾರ್ದು. ಹೊಟ್ಟೆಲ್ಲ ಇಸುಕ್ತಂಗಾಗುತ್ತೆ, ಜೀರ್ಣ ಆಗಲ್ವಲ್ಲ, ಅದಕ್ಕೆ ಬೇದಿ ಆಗುತ್ತೆ. ನೀನ್ ಯಾಕೊಂದಿಟ್ಟು ಕಮ್ಮಿ ತಿನ್ಬೇಕಿಲ್ಲ? ಅವ ಅಜ್ಜ ನನ್ಗಿನ ದಪ್ಪನ ತಿಂದ ಕಣೆ ಸಣ್ಣಿಂಗಮ್ಮ. ನೋಡವ, ಅಜ್ಜಿಗೆ ಏನು ಆಗಲ್ಲ, ಕಲ್ ತಿಂದು ಕಲ್ಲು ಅರ್ಶಂತಾನೆ. ನಮ್ಮ ಏಳು ನಮ್ಮ ತಂಗಿ ಆಕೇಳು, ಕೊಳ್ಳೆ ಯಾಕ ತಿನ್ನೆ, ನಿನಗೆ ಮ್ಯಾಕೆ ಮಟನ್ ಸಾರು ಅಂದ್ರೆ ಇಷ್ಟ ಅಂತ ಹೇಳಿ ಆಕೇಳು. ಮ್ಯಾಕೆ ತುಂಬ್ಕೊಯ್ದಿದ್ರು ಕಣೆ ಎರಡ. ಒಂದ್ ಏಳೆಂಟು ವರ್ಷಕ್ಕೆ ಮಾಡ್ತಾರೆ ದೇವ್ರ ಸ್ಯಾನೆ ದಿನಕ್ಕೆ. ಅದಕ್ಕೇನೆ ಎರಡು ಕೊಯ್ದಿದ್ರಲ್ಲ, ನಾವು ಉಂಡ್ವಿ. ಇದ್ದಾಗ ಉಣ್ಬೇಕು ಅಂತ ಅದು ಹಿಂಗಾಗೈತಿ. ಯಾಕೆ ನಿಂಗಜ್ಜಿ ಸ್ಯಾನಕ್ಕಿಲ್ವೇ? ಇಲ್ಲ ಕಣ್ಲಸ್ಮಕ್ಕ, ಬೇದಿ ಆಗುತ್ತೆ ಕಣೆ, ಬೇದಿ ಆಗುತ್ತೆ. ಏ ಹೋಗಲ್ ದೇವ್ರಿಗೆ ಹೋಗಿ ಬಂದಾಗಿಂದಾನು ಬಸ್ನ ಬೇರೆ ಬಂದ್ವಾ, ಹಿಂದ್ ಕೂಕೊಂಡಿದ್ವಿ ಬಸ್ನಾಗೆ, ಎತ್ತೆತ್ತೆತ್ತೆತ್ತ ಹಾಕ್ಬಿಡ್ತು. ಹಂಗೇನೆ ಬೇದಿ ಆಗ್ತೈತೆ ಕಣೆ. ರಾತ್ರಿನ ಒಂದು ಹೊತ್ತು ಪಟ್ಟು ಹೊರ್ಗಡೆಗೆ ಹೋಗೈದ್ನಿ, ಯಾಕ ಒಂಥರನಾ ಬೇದಿ, ಹೊಟ್ಟೆಲ್ಲ ಇಸುಕ್ತಂಗಾಗುತ್ತೆ. ಏ ಹೋಗು, ದೇವ್ರಿಗೆ ಹೋಗಿ ಬಂದಾಗಿಂದಾನು ಯಾಕ ಬೋಲು ಹೊಟ್ಟೆ ನೋವು, ಬೇದಿ. ಏ ಹೇಳ್ಬಾರ್ದು. ತಂಗಿರೂರ್ಗೆ ಹೋಗಿದ್ಯಾ? ಮಟನ್ ಕೊಯ್ದಾರೆ ಅಂತ ಅಡ್ಸರ ಬಡ್ಸರ ತಿಂದೆ ಯೋಟ, ಅಕ್ಕೇನಿ ಬೇದ್ ಕಿತ್ಕೊಂಡಿರೋದು. ಹೇಳತ್ತ ಒಂದಿಟ್ಟು ಕಮ್ಮಿ ತಿನ್ಬೇಕಾ ನೀನು?
ಬರೇನೆ ತುಪ್ಪಿದ್ದಂಗಿರ್ತವೆ ಅಂತ ಲೋಸ್ಮಕ್ಕ, ಆ ನೆಣ ಇರ್ತಾವಲ್ಲ, ಅವನ್ ನೆಣ ತಿಂದ್ಬಿಟ್ಲು. ಗುಳ್ಕು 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 ಅಂತ ಹೋಗ್ತವೆ ಅಂತ ತಿಂದ್ಬಿಟ್ಲು ನೆಣನ. ಅದಕ್ಕೆ ನಾನು ಹೇಳ್ದೆ, ಅಜ್ಜಿ ಕಂಡ್ದಂತ ತಿನ್ನಜ್ಜೆ, ಬರೇನೆ ನೆಣಿನಾವ್ ತಿನ್ಬೇಡ, ನೆಣಿನಾವ್ ಯೋಸನ ತಿನ್ಬೇಡ ಅಂತ ಹೇಳ್ದೆ. ಇಲ್ಲ, ಮ್ಯಾಗ್ಲಾವ್ ಯಾಕ್ರಿ ಮ್ಯಾಗ್ಲಾವ್ ಯಾಕ್ರಿ ಅಂತ ಮ್ಯಾಗ್ ಮ್ಯಾಗ್ಲಾವ್ ನೆಣನ ಹಾಕ್ಸ್ಕೊಂಡು ಸಪ್ ಸಪ್ರಿಕೊಂಡು ಸಪ್ ಸಪ್ರಿಕೊಂಡು ತಿಂದ್ಬಿಟ್ಲು ಅವಜ್ಜಿ.
ಕಾಣ್ದಂತ ತಿಂದ್ರೆ ಏನೂ ಆಗಲ್ಲ ಲಸ್ಮಕ್ಕ. ನಾನು ಒಂದೇ ಒಂದ್ ನೆಣ ತಿಂಬಲ್ಲ, ಕಾಣ್ದಂತ ನಾನು ತಿಂದ್ಬಿಡ್ತೀನಿ ನೋಡ. ಅವಳಿಗಿನ್ನ ಸ್ಯಾನೆ ತಿಂದ್ರು ನನ್ಗೆ ಯಾವ ಭೇದಿ ಆಗಿಲ್ಲ, ಯಾತು ಆಗಿಲ್ಲ.
ನನಗೆ ಅವಂದ್ರ ಬೋಲ್ ಇಷ್ಟ ಕಣೆ ನೆಣದವು, ತುಪ್ಪಿದ್ದಂಗಿರ್ತಾವ ಹಂಗೆ ಅಂತ ಚೆನ್ನಾಗಿ ಗುಳುಕ್ಕೊಂಡು ಹೋಗ್ತಾವೆ ಅವು. ಒಂಥರ ಬಾಯಲ್ಲನ ಒಂಥರ ಇದಾದಂಗ ಆಗುತ್ತೆ, ತುಪ್ಪ ತುಪ್ಪ ಆದಂಗ ಆಗುತ್ತೆ. ಅದಕ್ಕೆ ನೆಣಿನವ ತಿಂದೆ ನನ್ನ ತಂಗಿ ತಾಗ ಹಾಕ್ಸ್ಕೊಂಡ್ ಮ್ಯಾಗ್ಲವೆ ಹಾಕಿ ಅಂತ ಒಂದ್ ಎರಡು ಸೌಟ ಹಾಕಿಳು. ತಿರುಗ್ ಬೇರೆ ತಲೆ ಮಟನ್ ಸಾರು ಅಂತ ಮಾಡಿದ್ರೆ ಅದನ್ನು ಬೇರೆ ಉಂಡ್ವಿ. ತಲೆ ಕಾಲು ಸಾರು ಅದನ್ನೆಲ್ಲನ ನಾವು ದೇವ್ರು ಮಾಡ್ಯಾವ್ರಿ. ಇದ್ದಿತ್ತಾಗ ಉಣ್ಬೇಕು ಚಂದಕ್ಕೆ. ಈಗ 700-800 ರೂಪಾಯಿ ಕೊಟ್ಟು ಮಟನ್ ತಂದ್ರೆ 1 ಕೆಜಿ ಒಂದು ಇಡಿನ ಇರಲ್ಲ. ಕೊಯ್ದಿತ್ತಾಗ ಉಣ್ಬೇಕು ಅಂತ ಉಂಡ್ವಿ ಕಣಿ. ಹಿಂಗ್ ಬೇದಿ ಆಗುತ್ತೆ ಅಂತ ಯಾರು ಕಂಡಿರ್ತಾರಲ್ಲ ಸ್ಮಕ್ಕ, ಆಸೆ ಪಟ್ಟು ಉಮ್ಮಂಗ ಆಗುತ್ತೆ ಕಣಿ. ಅಲ್ಲ, ನೀನು ಸಾರ್ ಬೇರೆ ತಂದಿದ್ದೇನ, ಅದನ್ನು ಒಂದೆರಡು ದಿನ ಉಂಡೇನ? ಓ, ಈ ಅಮ್ಮ ಸಣ್ಣಿಂಗಜ್ಜಾಯ್, ಈ ಅಮ್ಮಿನ ಒಂದು ಬಾಕ್ಸ್ ಬೇರೆ ಇಕ್ಕೆಣೋ ಇಲ್ಲ, ಒಂದು ಬಾಕ್ಸ್ ತುಂಬಾನ ಕಳ್ಸಿತ್ತು. ನಮ್ಮ ಮಾಮ್ಗೆ ಇಷ್ಟ ಅಂತ, ಅವ್ರ ತಂಗಿ, ನಿಂಗಜ್ಜಿ ತಂಗಿ, ನಮ್ಮ ಮಾಮ್ಗೆ ಇಷ್ಟ ಅಂತ ಹೇಳಿ ಕಳ್ಸಿತ್ತು. ಒಂದು ಬಾಕ್ಸ್ ಇಕ್ಕೆಣೋ ಇಲ್ಲಿ ಈ ಅಮ್ಮ. ಇನ್ನ ಮುಂದಾಗ್ಲೇನೆ ಅಲ್ಲಿ ದೇವ್ರಿಗೆ ಕರಿಯಕ್ ಬಂದಿದ್ರು. ಆವಾಗ್ಲೇನೆ ನಾಳೆಗೆ ಹೋಗ್ತೀವಿ ಎಂಬ ಮುಂದ್ಗಡೆ ಗಾಲೆ ಬಾಕ್ಸ್ ರೆಡಿ ಮಾಡಿ ಇಕ್ಕಿದ್ಲು ನಿಂಗಮ್ಮ. ಅಲ್ಲೇನೆ ಈಟ ಹತ್ರ ಒಂದು ಬಾಕ್ಸ್ ತಗೊಂಡೋಗಿ ವಹಿಸ್ಕೊಂಬಂದು ಅದನ್ನೊಂದು ಎರಡು ದಿನ ಇಕ್ಕೊಂಡು ಉಂಡವ್ರೆ. ಆವಾಗ ಎಲ್ಲ ಜೀರ್ಣ ಆಗಿಲ್ಲ. ಹೋಗತ್ತ, ನೀನು ಯಾಕೆ ಆ ಪಟ್ಟಿ ತಿಂಬಕ್ ಒಯ್ದತ್ತು? ಹೋಗ ಆಸ್ಪತ್ರೆಗನ ಹೋಗಿ ಎರಡು ಬಾಟ್ಲಿ ಹಾಕ್ಸ್ಕೊಂಬರಾಗ ಹೋಗು, ಸರಿಯಾಗುತ್ತೆ. ಇಂಜೆಕ್ಷನ್ ಮಾಡಿಸ್ಕೊಂಡು ಮಾತ್ರೆ ತಕೊಂಡು ಬಾಟ್ಲಿ ಹಾಕ್ತಾರೆ, ಬಾಟ್ಲಿ ಹಾಕ್ಸ್ಕೊಂಬ. ಮ್ಯಾಕೆ ಓತಿನ ಸಾರು ಬೋಲ್ಸೇನ ಕಿತ್ಕಣಿ. ಸಾಕಿದ್ರು ಮ್ಯಾಕೆ ಓತಾನ ಹೆಂಗಿತ್ತ ಹಂಗೇನಿ. ಅದಕ್ಕೆ ನಂಗೆ ಬೋಲಿಷ್ಟ ಮ್ಯಾಕೆ ಓತನ್ ಸಾರಂದ್ರೆ ಬೋಲಿಷ್ಟ ಮ್ಯಾಕೆ ಸಾರಂದ್ರೆ. ಅದಕ್ಕೆ ಉಣ್ಣಮ್ ನಾನು. ಬಿಡತ್ತ ಅಪ್ರೂಪದ್ದು ಅಂತ ಹೇಳಿ. ಕುರಿ ಪರಿ ಸಾರಾದ್ರೆ ಸ್ಯಾನೆ ಉಮ್ತಿರ್ಲಿಲ್ಲ ಸೀತಾ ಅಂತ ಹೇಳಿ. ಮ್ಯಾಕೆ ಓತಲ್ಲ, ಮ್ಯಾಕೆ ಓತು ಸಾರಂದ್ರೆ ಬೋಲಿಷ್ಟ ಕಣೆ ನನಗೆ. ಅದಕ್ಕೆ ಉಂಡೆಲ್ಲ ಸ್ಮಕ. ಅಲ್ಲ, ಇಷ್ಟ ಅಂತ ಹೇಳಿ ಹೆಂಗ್ ಉಂಡ್ರಿ ಹೇಳತ್ತ? ಒಂದಿಟ್ಟು ಕಮ್ಮಿ ಉಣ್ತಾರಮ್ ನೀನು. ಹಂಗ ಆ ಪಾಟಿ ಉಂಡು ಒಟ್ಟು ಬೇತ್ ಕಿತ್ಕೊಂಬಂಗಿ ಹೇಳತ್ತ ಅತ್ತ. ಇವಾಗ ನಿನ್ನ ಯಾರು ನೋಡ್ತಾರ ತಾಯಿ ಬೇತ್ ಕಿತ್ಕೊಂಡ್ರಿ? ಏ, ನಾನು ಅಕ್ಕೆಮ್ಮ ತಾಯಿ ಲಸ್ಮಕ್ಕ, ನಾನು ಸ್ಯಾನೆ ಉಂಬಲ್ ಕಣೆ. ಅದು ಹೆಂಗೆ ಐತೆ ಅಂದ್ರೂ ಪರವಾಗಿಲ್ಲ, ಅದು ಯಾತೋ ಸಾರಾದ್ರೂ ಪರವಾಗಿಲ್ಲ, ನಾನು ಏಟ್ ಸೋಗ್ಸುತ್ತ ಆಟೆ ಉಂಬೋದು. ಏ, ನಾವು ಉಂಬಲ್ತ ಎರಡು ಸಾರ ಬಡ್ಸಾರನ. ಜೀರ್ಣ ಆಗ್ದಿಲ್ಲದ್ಮೇಲೆ ಯಾಕೆ ಅಂತೇಳಿ ನಾವು ಒಂದು ಮೂರು ಮುದ್ದೆ, ಒಂದಿಟ್ಟು ಅನ್ನ, ಒಂದು ಸೌಟ ಮಟನ್ ಬಿಟ್ರಿ ನಾನು ಹೆಚ್ಚಾಗಿ ಎಲ್ಲೆಲ್ಲೂ ತಿಂಬಲ್ಲ. ಅದು ಹೆಂಗೆ ಐತೆ ಅಂದ್ರು, ಅದು ಎಂಥ ಮಾಂಸದ ಸಾರಾದ್ರೂ. ಇನ್ನು ಹಿಂಗೆ ಅಜ್ಜಿನ್ಗೂ ಈ ಮಾಮ್ಗುನು ಮಾಂಸದ ಸಾರು ಅಂದ್ರೆ ಬೋಲಿ ಇಷ್ಟ. ಸರಿಯಾಗಿ ಉಂಡ್ಬಿಟ್ಟವ್ರಿ. ಆ ಮಾಮ್ಗೇನು ಆಗಿಲ್ಲ ಸದ್ಯ. ನಿಂಗತಿ ಕಿತ್ಕೊಂಡೈತ್ ಬೇದಿ. ನಾನು ಸಾಕು ಅಂದೆ ಕಣ್ಲಸ್ಮಕ್ಕೋ. ನನ್ನ ತಂಗಿ ನಮ್ಮ ಅಕ್ಕೈ ಬಂದವಳೆ ಅಂತ ಅವಳಿ ಬೋಲ್ ಆಸೆ ನೋಡು. ನಮ್ಮ ಅಕ್ಕೈ ಮಟನ್ ಸಾರು ನಮ್ಮ ಮಾಮ್ಗೂ ನಮ್ಮ ಅಕ್ಕೈಗೂನು ಬೋಲ್ ಆಸೆ ಅಂತ ಹೇಳಿ ಅವಳು ಉಂಡ್ರಿ ಉಂಡ್ರಿ ಅಂತ ಆಯ್ತಿಳು. ನಾನು ಸ್ಯಾನ ಕಿತ್ ನೋಡು ಮ್ಯಾಕೆ ಮಟನ್ ತಿಂದ್ಬಿಟ್ಟೆ ಸುಮ್ಮನೆ. ಏ ಹೋಗತ್ತ, ಯಾಕನ ತಿನ್ನಮ್ಮಂಗ ಕಿತ್ಕೊಂಡ್ಲಸ್ಮಕ್ಕ. ಅಯ್ಯಯ್ಯಪ್ಪ.
ಇಕ್ತಾರಮ್ಮ, ಅಕ್ಕ ಬಂದವ್ರೆ ಅಂತ ನಾವು ಉಂಬದಿ ಒಟ್ ಬೇಕಾಟ್ ಉಣ್ಬೇಕು. ಅವ್ರು ಇಕ್ತಾರೆ ಅಂತ ನಾವು ನಮ್ಮ ಹೊಟ್ಟೆ ಹಿಡಿಯೋಟ್ ಉಂಬ್ತಾರಮ್ಮ.
ಅದು ಲೋಸ್ಮಕ್ಕ, ಏನಾಗಲ್ಲ. ನೆಣ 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 ತಿಂತಾಳೆ ಇವಜ್ಜೈ. ಹ್ಞೂ, ಬರೇ ನೆಣ ತಿಂತಾಳೆ ಅದಕ್ಕೆ. ಹ್ಞೂ, ಮಟನ್ ತಿಂದ್ರೆ ಏನಾಗಲ್ಲ. ಅದು ಸ್ಯಾನೆ ದಿನ ಬೇರೆನೆ ಮೇಯ್ಸ್ಬಿಟ್ಟವ್ರಲ್ಲ, ನೆಣ ಅಂದ್ರೆ ನೆಣ ಕಣ್ಲೋಸ್ಮಕ್ಕ. ಹಂಗೇನೇ ಕೈ ಅಂತೂ ಸೋಪ್ ಹಾಕಿ ತೊಳ್ಕೊಂಡ್ರು ಹೋಗ್ತಿರ್ಲಿಲ್ಲ. ಹ್ಞೂ, ಬಿಸ್ನೀರ್ ಹಾಕಿ ತೊಳ್ಕೊಂಡ್ರು ಹೋಗ್ತಿರ್ಲಿಲ್ಲ ಕಣ್ಲಸ್ಮಕ್ಕ. ಸಾಕಿದ್ರಲ್ಲ ಮ್ಯಾಕೆ ಹೋತಾನ, ಬೋಲ್ ನೆಣವಾಗಿತ್ ಕಣಮ್ಮ, ಬೋಲ್ ಸೇರಾಕಿತ್ ಮಟನ್ನು. ಅಂದ್ರೆ ನೆಣ ಯೋಟೊಂದ್ ನೆಣ, ಒಂದ್ ಬೇಸನ್ ನೆಣ ಇತ್ತೇನಮ್ಮ. ಏ ಹೋಗು, ಬೋಲ್ ನೆಣ ಇತ್ತು ಸಾಕಿರೋದಲ್ಲ ಅದಕ್ಕೆ ನೀ. ಇವಳು ಅವನ್ ಸಪ್ ಸಪ್ರೇಷನ್ ಸಪ್ ಸಪ್ರೇಷನ್ ನೋಡ್ಬಿಟ್ಲಾ, ಅದಕ್ಕೆ ಕಣಮ್ಮ ಹಂಗಾಗೈತೆ.
ಸುಮ್ಕಿರಜ್ಜ, ಆಗ್ಲಲ್ಲ ಹಂಗ ಅನ್ಬೇಡ. ಇವಜ್ಜಂದ ಒಂದು ಅಲ್ಲ, ನೆನ್ನೆಸಿಂದ ಭೇದಿ ಆಗುತ್ತೆ ಅಂತ ನಾನು ಹೇಳಿರಿ, ಬೊರೆ ನೆಣ ತಿಂದೆ, ಬೊರೆ ನೆಣ ತಿಂದೆ ಅಂತಾನಲ್ಲ ಲಸ್ಮಕ್ಕ ಇವ ಅಜ್ಜ. ಅಯ್ಯೋ ಅಯ್ಯೋ, ನಾನು ತಿಂಬರ್ ತಿಂದೆ ನಮ್ಮಂಗೆ, ನನಗಿನ್ನ ಬೋಲ್ ಚೆನ್ನಾಗಿ ತಿಂದ ಕಣೆ ಇವ ಅಜ್ಜ ಮಟನ್ನ. ಅಯ್ಯೋ ಅಯ್ಯೋ ಅಯ್ಯೋ, ಇವ ಅಜ್ಜ ಹಂಗೆ ಹೇಳ್ತಾನೆ. ಬಿಡತ್ಲ ಹೋಗ್ಲಿ, ಇವಾಗ ಏನ್ ಮಾಡಕ್ಕಾಗ? ತಿಂದೆ ಇದೆಯಾ? ಆಸ್ಪತ್ರೆಗೆ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು, ಮಾತ್ರೆ ಗೀತ್ರೆ ತಕೊಂಡು ಬಾಟ್ಲಿ ಹಾಕಿ, ಸುಮ್ಮನೆ ಬಾಟ್ಲಿ ಹಾಕ್ಸ್ಕೊಂಬ. ಅಪ್ಪನ್ ಕಮ್ಮಿ ಆಗುತ್ತೆ. ಸಣ್ಣ ನಿಂಗಜ್ಜಿ, ಒಂದಿಷ್ಟು ಮಜ್ಜಿಗಿದ್ರೆ ಬಿಡು ನಿಂಗಜ್ಜಿಗೆ. ಬಾರಜ್ಜ, ಒಂದ್ ತಾಲಿ ತಾಂಡು ಒಯ್ತೀನಿ, ಮಜ್ಜಿಗೆ ಇದಾವೆ, ಒಯ್ತೀನಿ ಬಾ, ಒಂದಿಷ್ಟು ಕುಡಿತೈತಿ, ಬೇಗ ಕಮ್ಮಿ ಆಗುತ್ತೆ.
ನಿಮ್ಮ ಮನ್ಯಾಗ ಬಟ್ಲಿ ಇಲ್ಲೇನಮ್ಮ?
ಬಟ್ಲ ಇದ, ಹೋಗು, ನಿಮ್ಮ ಮನೆಗಳು ಬಟ್ಲು ತಣೋಗು, ಅವ್ರ ಮನೆಗಳು ಬಟ್ಲು ಅದ್ ಹೆಂಗ್ ಕೊಡ್ತಾರತ್ತು ಅವರು. ಹಾ, ಹೋಗು ಸುಮ್ಮನೆ. ಅಯ್ಯ, ಅಜ್ಜ ಬೋಲಿದ್ರ ಅಂತ ಅನ್ಕಾಣಿ. ಹಾ ಮಮ್ಮ, ಸುಮ್ಮನೆ ಅವ್ರ ಮನೆಗಳು ಬಟ್ಲು ಅದ್ ಹೆಂಗ್ ಕೊಡ್ತಾರೆ, ನಿಮ್ಮ ಮನೆಗಳ್ದ ನೀನ್ ತಾಂಡು ಹೋಗು. ಇವ ಅಜ್ಜಿ ಹಿಂಗೆ ಕಣೆ, ಬೋಲ್ ಒಳ್ಳೆನಲ್ಲ ಕಣೆ ಲಸ್ಮಕ್ಕ. ಸ್ಯಾನಕ್ಕಿಲ್ದಾಗ್ಲೇ ಬೋಲಯ್ಯ ಅನಿಸ್ತಾನ ಕಣೆ ನನ್ನ. ಹಂಗೇನೆ ರಾತ್ರಿ ಎದ್ದು ನನಗೆ ಭೇದಿ ಆಗುತ್ತೆ ಅಂತೀನಿ. ಬಾರಜ್ಜ ನೀರ್ ಕೊಡು, ಬಾರಜ್ಜ ನೀರ್ ಕೊಡು ಅಂತ ಬಡ್ಕೊಂತಾನಲ್ಲೇ ಹಂಗೇನಿ. ನನಗೆ ಚೆನ್ನಾಕಿಲ್ಲ ಅಂದ್ರೆ ಏನು ಅಯ್ಯ ಅನಿಸ್ತಾನೆ. ಮಮ್ಮ, ಹೋಗ್ ಒಂದ್ ಎರಡು ದಿನ ಚೆನ್ನಾಕಾಗತ್ತಕ್ಕ ನಿಂಗತ್ತಿ. ಹೋಗ್ ಮಜ್ಜಿಗೆ ಪಜ್ಜಿಗೆ ವೈಸ್ಕೊಂಬಂದು ಇಕ್ಕೋಗು ಉಂಬ್ಲಿ. ಇಡು ಅನ್ನ ಮಜ್ಜಿಗೆನು, ಇಲ್ಲ ಮುದ್ದಿದ್ರೆ ಮುದ್ದೆನು ಮಜ್ಜಿಗೆ ಕಲ್ಸ್ಕೊಂಡು ಉಣ್ಣು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ತಂಗಿರೂರ್ಗೆ ಹೋಗಿದ್ವಿ. ಅಲ್ಲಿ ದೇವ್ರು ಮಾಡಿದ್ರು 7-8 ವರ್ಷಕ್ಕೆ ಮಾರಮ್ಮನ ಮಾಡಿದ್ರು. ಹೋಗಿದ್ವಾ, ಅಲ್ಲಿ ಮಾರಮ್ಮ ಕರಿಯಮ್ಮ ಎರಡು ಮಾಡಿದ್ರು. ಅದಕ್ಕೆ ನನ್ನ ತಂಗಿರು ಎರಡು ಕೊಯ್ದಿದ್ರು ಮ್ಯಾಕೆ ಹೋತಂದು. ಮ್ಯಾಕೆ ಹೋತಂದು ಸಾರು ಚೆನ್ನಾಗೈತಿ ಅಂತ ಉಂಡ್ಬಿಟ್ಟೆ. ನೆಣ ಅಂದ್ರೆ ನೆಣ, ನನಗೆ ನೆಣಿನ ಅಂದ್ರೆ ಬೋಲಿಷ್ಟ. ಮ್ಯಾಗಳವ್ ನೆಣ ಎಂತ ಚೆನ್ನಾಗಿರ್ತಾವ ತಿಂಬಾಕಿ. ನಾನು ಒಂದೆರಡು ತಿಂದ್ಬಿಟ್ಟೆ. ಅದಕ್ಕೇನೆ ಭೇದಿ ಆಗುತ್ತೆ ಹೋಗತ್ತ. ವಯಸ್ಸಾದ್ಮೇಲೆ ನಿಂಗೆ. ನಿಮಗೂ ನೆಣಿನವು ಇಷ್ಟನೇ, ಮಟನ್ ಸಾರ್ಮಗಳವು ಇಷ್ಟ ಆದ್ರೆ ಕಮೆಂಟ್ ಮಾಡ್ರಿ. ನಿಮಗೂ ತಿಂದಿರೋದೇನಾನ ನಿಮಗೂ ನೆನಪಿದ್ರೆ ಯಾವತ್ತನ ಕಮೆಂಟ್ ಮಾಡ್ರಿ, ಮಟನ್ ತಿಂಬರ್ ಯಾರ್ಯಾರ ಇದ್ರ ಅಂತ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.